ಭಾರತ ತಂಡದ ಎರಡನೇ ವಾಲ್ ಎಂದೇ ಕರೆಸಿಕೊಳ್ಳುತ್ತಿರುವ ಭಾರತದ cheteshwar pujara ಅವರಿಗೆ ಆಸ್ಟ್ರೇಲಿಯಾ ಬೌಲರ್ nathan lyon ನಿನಗೆ ಇನ್ನೂ ಬೋರ್ ಆಗಿಲ್ವಾ ಎಂದು ಪ್ರಶ್ನಿಸಿದ್ದಾರೆ. ಆಟದ ವೇಳೆ ದಾಖಲಾದ ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಸಿಡ್ನಿ ಕ್ರಿಕೆಟ್ ಗ್ರೌಂಡ್ನಲ್ಲಿ ಗುರುವಾರ ಆರಂಭವಾಗಿರುವ ಭಾರತ ಮತ್ತು ಆಸ್ಟ್ರೇಲಿಯಾ ವಿರುದ್ಧದ ನಾಲ್ಕನೇ test ಪಂದ್ಯದ ವೇಳೆ ಈ ಗಮ್ಮತ್ತಿನ ವಿಡಿಯೋ ದಾಖಲಾಗಿದೆ. ಜಪ್ಪಯ್ಯ ಅಂದ್ರೂ ವಿಕೆಟ್ ಒಪ್ಪಿಸದ ಪೂಜಾರ ಆಟದ ವೈಖರಿಗೆ ಸುಸ್ತಾದ ನಾಥನ್ ಪ್ರಶ್ನಿಸಿದ್ದು ಭಾರತೀಯ ಕ್ರಿಕೆಟ್ ಅಭಿಮಾನಿಗಳನ್ನ ನಗಿಸುತ್ತಲೂ ಇದೆ. 4 ಪಂದ್ಯಗಳ ಈ test ಸರಣಿಯಲ್ಲಿ ಪೂಜಾರ ಒಟ್ಟು 3 ಶತಕಗಳನ್ನ ದಾಖಲಿಸಿದ್ದಾರೆ. ನಾಲ್ಕನೇ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲಿ 193 ರನ್ಗಳನ್ನ ಬಾರಿಸಿ ನೇಥನ್ ಲಯನ್ಗೆ ವಿಕೆಟ್ ಒಪ್ಪಿಸಿದ್ದಾರೆ. ಇದರೊಂದಿಗೆ cheteshwar pujara ಅವರು 18ನೇ test ಶತಕವನ್ನ ಪೂರೈಸಿಕೊಂಡಿದ್ದಾರೆ. ಐಪಿಎಲ್ 2019ಕ್ಕೆ ಹರಾಜಾಗದೆ ಉಳಿದಿರುವ cheteshwar pujara ಅವರು test ಕ್ರಿಕೆಟ್ಗಂತೂ ಅಪ್ಪಟ ಪ್ರತಿಭಾವಂತ ಎಂಬುದನ್ನ ತೋರಿಸಿಕೊಟ್ಟಿದ್ದಾರೆ. ಪೂಜಾರ ಅವರ ಅಮೋಘ ಬ್ಯಾಟಿಂಗ್ಗೆ ಸುಸ್ತಾದ ಆಸೀಸ್ ಸ್ಪಿನ್ನರ್ ಲಿಯಾನ್ ಅವರು ಓವರ್ ಒಂದರ ವೇಳೆ ನಿಮಗೆ ಇನ್ನು ಬೋರ್ ಅನ್ನಿಸಿಲ್ವಾ ಎಂದು ಪ್ರಶ್ನಿಸಿದ್ದು ಸ್ಟಂಪ್ ಮೈಕ್ರೋಫೋನ್ನಲ್ಲಿ ದಾಖಲಾಗಿತ್ತು. ನಾಥನ್ ಚೇಡಿಕೆಗೆ ಪ್ರತ್ಯುತ್ತರವಾಗಿ ಪೂಜಾರ ಹಲ್ಲು ಬಿಟ್ಟಿದ್ದ ವಿಡಿಯೋ ಕೂಡ ಸೆರೆಯಾಗಿತ್ತು. ಟಾಸ್ ಸೋತು ಬ್ಯಾಟಿಂಗಿಗೆ ಇಳಿದ ಭಾರತ ಕೆಎಲ್ ರಾಹುಲ್ ಅವರ ವಿಕೆಟ್ ಅನ್ನ ಬೇಗನೆ ಕಳೆದುಕೊಂಡಿತ್ತು. ಮಯಾಂಕ್ ಅಗರ್ವಾಲ್ ಅವರ ಅರ್ಧಶತಕ, ರಿಷಬ್ ಪಂತ್ ಅವರ ಅರ್ಧಶತಕ ಜೊತೆಗೆ cheteshwar pujara ಅವರ ಶತಕದ ನೆರವಿನಿಂದ ಭಾರತ 436 ರನ್ಗಳಿಗೆ 6 ವಿಕೆಟ್ಗಳನ್ನು ಕಳೆದುಕೊಂಡು ಬ್ಯಾಟಿಂಗ್ ಮಾಡುತ್ತಿದೆ.